ಹಾಂ, ಕೊರಗಜ್ಜ ಅದು ಇದೆ.
ಕೊರಗಜ್ಜ ಕೊರಗಜ್ಜ ಹ್ಞೂ ಹ್ಞೂ
ಆಮೇಲೆ ಫುಲ್ಲು ಇದೆಲ್ಲ ಹಾಕೊಂಡು ವೇಷಭೂಷಣ ಹಾಕೊಂಡು ಅವರು ಇದು ಮಾಡ್ತಾರೆ, ದೈವಾರಾಧನೆ ಮಾಡ್ತಾರಲ್ಲ.
ಅಲ್ಲಿ bhootaradane ಅಂತ ಹೆಸರು ಅದಕ್ಕೆ.
ಹಾಂ
bhootaradane ಅಂದರೆ ಪ್ರತಿಯೊಂದು ಮನೆಗೂ ಒಬ್ಬೊಬ್ಬರು ಭೂತ ಇರ್ತಾರೆ ಅಲ್ಲಿ.
ಹಾಂ ಹಾಂ ಹೌದು.
bhootaradane ಇದೆ ಅಲ್ಲಿ.
ಅದೇನಾದರೂ ಮಾತಾಡೋಕೆ ಆಪ್ಷನ್ ಮಾತಾಡ್ಬೋದಾ ಆ ಟಾಪಿಕ್ಕು?
ಅದಕ್ಕೆ ಅಲ್ಲ, ಅದು ಯಾಕೆಂದರೆ ಅದು ಅಲ್ಲಿ ಪ್ರಚಲಿತ ಅಷ್ಟೇ, ಬೇರೆ ಕಡೆಗೆ ಏನೂ ಇದಿಲ್ಲ.
ಹ್ಞೂ ಅಷ್ಟೇ. ಬಟ್ ಆ ಸಿನಿಮಾ ಈಗ ಪ್ರೆಸೆಂಟ್ ಆ ಸಿನಿಮಾ ಬಂತು, kanthara ಸಿನಿಮಾ, ತುಂಬ ಚೆನ್ನಾಗಿ ಅದು ರಿಷಬ್ ಶೆಟ್ಟಿ ಅವ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಆಲ್ಮೋಸ್ಟು ನಮ್ಮ ಕರ್ನಾಟಕ ಬಿಟ್ಟು ಹೊರ್ಗಡೆ ಸಖತ್ತು ಈ ಜನ ಇಷ್ಟಪಡ್ತಾವ್ರೆ ಸಿನಿಮಾನ.
ಹ್ಞೂ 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 ನೀವು ನೋಡಿದ್ರ ಅದನ್ನ?
ಕಂಪ್ಲೀಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೋಡ್ಬೇಕು, ನಾನು ಈಗ ನೋಡ್ಬೇಕು ಅನ್ಕೊಂತ ಇದ್ದೀನಿ, ಹೋಗ್ಬೇಕೀಗ ಅದನ್ನು.
ಹಾಂ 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 ಹಾಂ.
ಸುಮ್ಮನೆ ಟ್ರೈಲರ್ ನೋಡಿದೆ, ನಿಮ್ಗೆ ಆ ಟ್ರೈಲರ್ ತೋರಿಸ್ತೀನಿ, ನೋಡಿದ್ರ ಟ್ರೈಲರು?
ನನಗೆ bhootaradane ಗೊತ್ತು ನನಗೆ.
ಹಾಂ, ಒಂದು ಸರಿ ಟ್ರೈಲರ್ ತೋರಿಸ್ತೀನಿ, ಐತೆ, ಅದು ತೋರಿಸ್ತೀನಿ ನಿಮಗೆ.
ಟ್ರೈಲರ್ ಇದೆಯಾ ಅದರಲ್ಲಿ? ಹ್ಞೂ.
ಅದು ಸಬ್ಜೆಕ್ಟು ನಾನು ತುಂಬ ಚೆನ್ನಾಗೈತೆ. ಅದ್ರ ಬಗ್ಗೆ ಒರಿಜಿನಾಲಿಟಿ ಏನಾದರೂ ನೀವು ಮಾತಾಡಿದ್ರೆ, ಅದ್ರದ್ದು ಏನಾದರೂ ವಿಚಾರ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ.
ಒಂದು ಊರಲ್ಲಿ ಒಬ್ಬ ರಾಜ ಇದ್ನಂತೆ. ಅವನು ಯಾವುದೋ ಒಂದು ಕಲ್ಲಿಗೋಸ್ಕರ ವಿಶಾಲವಾದ ಭೂಮಿನ ತನ್ನ ಊರಿನವ್ರಿಗೆ ಬಿಟ್ಕೊಟ್ನಂತೆ.
ಕೊಟ್ಟ ಜಾಗವನ್ನು ವಾಪಸ್ ತಗೊಂಡ್ರೆ ದೈವ ಕೊಟ್ಟ ಮಾತಿಗೆ ತಪ್ಪಿದಾಗ ಆಗೋದಿಲ್ಲ.
ಈಗ ಗದ್ದೆಗೆ ಇಳಿಯುತ್ತಿರುವಂತಹ ಕೋಣಗಳು ಕಾಡುಬೆಟ್ಟು ಶಿವಣ್ಣನವರು.
ನಿಮ್ ಶೋಕಿ ಆಚರಣೆಗಳಿಂದ ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆಲ್ಲ ತೊಂದರೆ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ವಾ ನಿಮ್ಗೆ?
ಶೋಕಿ ಈಗೊಳ್ಳೆ ಶೋಕಿ ಅಂತೆ. ಹಾಗಾದ್ರೆ ಪ್ರಾಣಿ ಪಕ್ಷಿಗಳ ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ವಾ?
ಯಾಕ ದೊಡ್ಡ ಅನಾಹುತ ಆಗೋ ಕಾಣ್ತಾ ಉಂಟು.
ನೀವು ಹೋಗ್ತಿರೋದು ನೋಡಿದ್ರೆ ಪರ್ಸನಲ್ ಅಜೆಂಡಾ ಕಾಣಿಸ್ತಿದೆ.
ಸರ್ಕಾರದ ಆದೇಶ, ನಮ್ ಕಾಡಿನ ಸುತ್ತಳತೆ ಎಷ್ಟು ಅಂತ ಹೇಳ್ಬೇಕಾಗತ್ತೆ.
ಧೈರ್ಯ ಇದ್ರೆ ಜಾಗ ಮುಟ್ಟಿ ನೋಡ.
ಧೈರ್ಯ ಧೈರ್ಯ ಬರುವುದು ನಿನ್ನೊಳಗಿನ ಕಿಚ್ಚಿನಿಂದ, ಆದರೆ ನಿನ್ನೊಳಗಿನ ಕಿಚ್ಚು ನಿನ್ನನ್ನೇ ಸುಡದಿರಲಿ.
ಶಿವ ಮತ್ತೆ ಗ್ಯಾಂಗನ್ನು ಹಿಡಿಸಿಕೊಡ್ತೇನೆ ಸರ್.
ಏ ಶಿವ, ನಿಂದೊಂದು ಸೆಟ್ಟಿಂಗ್ ಇತ್ತಲ್ಲ, ಬೈಕಲ್ಲಿ ಭಾರಿ ಓಡಾಡಿಸ್ತಿದ್ದೆ.
ಬೀಡಿ ವಾಸನೆ ಬರ್ತು.
ತೊಂದರೆ ಇಲ್ಲ.
ಏ ಅದಿದ್ದು ಮಧ್ಯದಲ್ಲಿ ಫಾರೆಸ್ಟ್ ಆಫೀಸರ್ ಬಂದು ಸತ್ತ ಅಲ್ಲ.
ಸಂಬಳ ಸರ್ಕಾರದ್ದು, ಸರ್ವಿಸ್ ಇವನಿಗೆ ಮಾಡ್ತಾ ಇದೀಯ.
ಮರಗಳು ಹೋಗ್ತಿರುವಾಗೆ ನಿಮ್ಮ ರೆಪ್ಯುಟೇಷನ್ ಹೋಗ್ತಿದೆ. ಶಿಕಾರಿನೂ ಜೋರ ನಡೀತಿದೆ.
ಡಿಪಾರ್ಟ್ಮೆಂಟ್ಗೆ ತೊಂದರೆ ಆಗೋ ಒಂದು ಹೆಜ್ಜೆ ಕಾಣಿಸಿದ್ರು ಏರೋಪ್ಲೇನ್ ಹತ್ಸ್ಬಿಡ್ತೀನಿ.
ಅದರಲ್ಲೊಮ್ಮೆ ಹೋಗ್ಬೇಕು.
ನಿಮಗೂ ಫಾರೆಸ್ಟ್ ಆಫೀಸರ್ಗೂ ಇರುವ ಜಗಳ ಇಡೀ ಊರಿಗೆ ಗೊತ್ತುಂಟು.
ಓ, ಇದಾ?
ಹಾಂ ಸರ್, ಸಿನಿಮಾ.
ಇದು
ಹಾಂ,
ಅಲ್ಲಿ ಇನ್ನೇನು ಅಂತಂದರೆ ಅದರಲ್ಲಿ
ಅಷ್ಟೇ ಅಷ್ಟೇ ಸರ್, ಅಷ್ಟೇ ಮುಗೀತು. ಹಾಂ
ಈ ದಕ್ಷಿಣ ಕನ್ನಡದಲ್ಲಿ ಈ bhootaradane ಇದೆ ಅಲ್ಲಿ.
ಹಾಂ, bhootaradane.
ಅದು ಜಾಸ್ತಿ it is among other ಇವರು ಏನಂದರೆ
ಹ್ಞೂ
ನಾನ್ ಬ್ರಾಹ್ಮಿನ್ಸ್,
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ.
ಓಕೆ,
ಅವರು ಇವರು ಬ್ರಾಹ್ಮಣರು ಇದಿಲ್ಲ, bhootaradane ಇಲ್ಲ ಅವರಲ್ಲಿ, ಇಲ್ಲ.
ಮಾಡೋದಿಲ್ಲ ಅವರು. ಹಾಂ ಹಾಂ,
ಇವಾಗ ನಮ್ಗೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಭೂತ,
ಧರ್ಮಸ್ಥಳದಲ್ಲಿ ಕೂಡ ಅಣ್ಣಪ್ಪ ಭೂತ.
ಅಣ್ಣಪ್ಪ ಅಣ್ಣಪ್ಪ ಗೊತ್ತಾಯ್ತಲ್ಲ.
ಹಾಂ, ಓಕೆ.
ಯಾಕೆಂದರೆ ಆ ಭೂತ ಅಂದರೆ ಯಾರು ಅಂದರೆ ಗಣಗಳು, ಈಶ್ವರನಿಗೆ ಗಣಗಳು,
ಹಾಂ,
ಭೂತ ಪ್ರೇತಗಳು ಪಿಶಾಚಿಗಳು ಇವರೆಲ್ಲ ಈಶ್ವರನ ಗಣಗಳು.
ಹ್ಞೂ ಹ್ಞೂ ಹ್ಞೂ
ಕೈಲಾಸದಲ್ಲಿ ಇರ್ತಾರೆ ಅವರು.
ಓಕೆ, ಅಂದರೆ ಅವು ದೈವಾಂಶನೇ.
ಹೌದೌದೌದು ಹೌದು, ಒಳ್ಳೆ ಕೆಲಸನೇ ಮಾಡೋದು ಅವರು.
ಹಾಂ, ಒಳ್ಳೆ ಕೆಲಸಗಳೇ ಮಾಡ್ತವೆ. ಹಾಂ ಹಾಂ ಹಾಂ,
ಒಳ್ಳೆ ಬೇರೆಯವ್ರಿಗೆ ಒಳ್ಳೇದಾಗಲಿ ಅನ್ನೋದನ್ನೇ ಇದು ಮಾಡೋದು. ಬೇರೆಯವ್ರಿಗೆ ಅವರು ಅವ್ರನ್ನ ಇದು ಮಾಡಿದರೆ ಅವ್ರು ಬೇಕಾದ್ರೆ ಯಾರನ್ನ ಬೇಕಾದ್ರೂ ಇದು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಕೆಟ್ಟದ್ದು ಮಾಡಿದರೆ ಅವ್ರನ್ನ ಮುಗಿಸ್ತಾರೆ ಅವ್ರನ್ನ.
ಹ್ಞೂ ಹ್ಞೂ,
ಅದೆಲ್ಲ ಇದೆ, ಅವ್ರಿಗೆ ಶಕ್ತಿ ಇದೆ ಅವ್ರಿಗೆ. ಈ ಶಿವನ ಶಕ್ತಿ ಅದು.
ಶಿವನ ಶಕ್ತಿ.
ಹಾಂ,
ಹಾಂ ಹಾಂ ಹಾಂ,
ಅಂದರೆ ಅವರು ಒಳ್ಳೆಯದನ್ನೇ ಮಾಡ್ತಾರೆ ಅವರು.
ಹ್ಞೂ ಹ್ಞೂ.
ಆ ಗಣಗಳು ಇದೆಲ್ಲ ಈಶ್ವರನ ಸೇವೆಯಲ್ಲಿ ಇರ್ತಾರೆ ಅವರು.
ಅಂದರೆ ಈಗ ಆ ಸಿನಿಮಾ ಬಂದು ಜಸ್ಟ್ ಈಗ ಮಾಡಿದರು, ಬಟ್ ಇದು ಯಾವತ್ತಿನಿಂದನೋ ತಲತಲಾಂತರದಿಂದ ಅದು ನಡ್ಕೊತ ಬಂದೈತೆ ಅಲ್ಲಿ bhootaradane, ದೈವ ಇದೆಲ್ಲನೂ.
bhootaradane ದಕ್ಷಿಣ ಕನ್ನಡದಲ್ಲಿ ತುಂಬ ದಿವಸದಿಂದ ಇದೆ.
ಹಾಂ,
ಈಗಲೂ ಅವರು ಏನು ಮಾಡ್ತಾರೆ ಅಂದರೆ ಈಗ ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅದು.
ಹ್ಞೂ ಹ್ಞೂ
ಯಾಕೆಂದರೆ ಅದು ಕೆಲವ್ರಿಗೆ ಅಷ್ಟು ಅಲ್ಲಿ ಈ ಒಂದೊಂದು ಮನೆಗೆ ಒಂದೊಂದು ಈ ಥರ ಭೂತಗಳು ಅಂತ ಇದೆ.
ಹ್ಞೂ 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 ಹ್ಞೂ,
ಆಮೇಲೆ ವರ್ಷಕ್ಕೊಂದ್ಸಲಿ ಅದು ಇದೆಲ್ಲ ಮಾಡ್ತಾರೆ.
ಹಾಂ
ಆಮೇಲೆ ಪ್ರತಿ ದಿವಸ ನೈವೇದ್ಯ ಮಾಡಬೇಕು, ಅದೆಲ್ಲ ಇದೆ.
ಹಾಂ ಹಾಂ, ಹೌದಾ? ಹಾಂ ಹಾಂ.
ಹ್ಞೂ,
ಅಂದರೆ ಈ ಕೊರಗಜ್ಜ ಅಂತ ಕೆಲವೊಂದು ಅದು ಕೂಡ ಒಂದು ಪದ್ಧತಿ.
ಕೊರಗಜ್ಜ, ಹಾಂ,
ಏನಾದರೂ ಕಳ್ತನ ಆಯಿತು ಅಂದರೆ ಅದಕ್ಕೆ ಅಲ್ಲಿ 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 ಬಂದು ಕೊರಗಜ್ಜ ಕಾಪಾಡ್ತಾರೆ ಅಂತೇಳಿ.
ಅಲ್ಲಿ ಹೋಗಿ ಅವರು ಇದು ಮಾಡಿಕೊಡ್ತಾರೆ. ಕೊರಗಜ್ಜ ಅದು ಮಾಡಿಕೊಂಡ್ರೆ ಅದು ಆಗುತ್ತೆ. ಕೆಲವು ಆಗಿದೆ, ಕೆಲವು ಆಗಿರೋದು ಇದಿದೆ ಅದು.
ಹಾಂ, ಹ್ಞೂ
ಬಟ್ ಎಷ್ಟಾಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ bhootaradane ಇದರಲ್ಲಿ ಯಾಕಂದರೆ ಅಣ್ಣಪ್ಪ ಇವರಿದ್ದಾಗ ಯಾರು ಅಂದರೆ ಮಂಜುನಾಥ್ ಹೆಗ್ಡೆಯವರು ಇದ್ದಾಗ
ಹ್ಞೂ ಹ್ಞೂ ಧರ್ಮಸ್ಥಳ.
ಧರ್ಮಸ್ಥಳ ಮೊದಲನೇ ಅವರು.
ಹಾಂ ಹಾಂ. ವೀರೇಂದ್ರ ಹೆಗ್ಡೆವರೆಗೂ ಅವ್ರ ತಂದೆಯವರಲ್ವ?
ಅದಕ್ಕೂ ಅವ್ರಿಗೂ ತಂದೆಯವರು ಮಂಜುನಾಥ ಹೆಗ್ಡೆ ಅವರಿದ್ದಾಗ ಅವ್ರಿಗೆ ಭೂತನ ಜೊತೆ ಅವ್ರು ಮಾತಾಡ್ತಾಯಿದ್ರು.
ಅವ್ರ ತಂದೆಯವರ? ಹಾಂ ಹಾಂ. ಹ್ಞೂ. ಅಂದರೆ ರಿಯಲ್ ಆಗಿ ನಾವು ನೀವು ಮಾತಾಡ್ದೋ ಥರ ತುಂಬ.
ಹಾಂ, ರಿಯಲಾಗಿ ಅವರು. ಭೂತನಿಗೆ ಪ್ರಶ್ನೆ ಹಾಕ್ತಿದ್ರು ಅವರು.
ಹಾಂ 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 ಹಾಂ. ಅಂದರೆ ಪ್ರಶ್ನೆ ಮಾಡಿ ಅದಕ್ಕೆ ಆನ್ಸರ್ ತೊಗೊತಾ ಇದ್ರು ಅವರು.
ಮಾಡಿ. ಹಾಂ ಹಾಂ.
ಹ್ಞೂ ಹ್ಞೂ
ಆದರೆ ಈಗ ಇರೋರಿಗೆಲ್ಲ ಆ ಥರ ಇದು ಇನ್ನೂ ಅವ್ರಿಗೆ ಆ ಶಕ್ತಿ ಇದೆಯಾ ಅಂದ್ಬಿಟ್ಟು ಡೌಟ್.
ಹ್ಞೂ ಹ್ಞೂ
ಆದರೆ ಈಗಲೂ ಆಗ ಅಲ್ಲಿ ಇದು ನಡೆಯುತ್ತೆ ಮೇಲ್ಗಡೆ ಆ ಅಣ್ಣಪ್ಪನ ಗುಡ್ಡ ಇದೆ ನೋಡಿ ಅಲ್ಲಿ, ನೀವು ನೋಡಿದಿರಲ್ಲ,
ಹ್ಞೂ ಹ್ಞೂ ಹ್ಞೂ. ಧರ್ಮಸ್ಥಳದಲ್ಲಿ ಈಗ ಒಂದು ಬಾಹುಬಲಿನ ನಿಲ್ಲಿಸಿದಾರಲ್ಲ, ಅದು ಗೊಮ್ಮಟೇಶ್ವರ ನಿಲ್ಲಿಸಿದಾರಲ್ಲ.
ನಾವು ಹೋಗ್ತೀವಲ್ಲ. ಹಾಂ ಹಾಂ, ಈಗ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ಎಡಗಡೆ ಮೆಟ್ಲು ಹತ್ಕೊಂಡು ಮೇಲೆ ಹೋಗಬೇಕು, ಅಲ್ಲೇ ಅಣ್ಣಪ್ಪನ ಜಾಗ ಅದು.
ಹಾಂ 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 ಹಾಂ. ಹೌದು ಹೌದು. ಹಾಂ.
ಅಲ್ಲೇನು ಮಾಡ್ತಾರೆ ಅಂದರೆ ಸಭೆ ನಡೆಯುತ್ತೆ.
ಹ್ಞೂ
ಅವಾಗೆಲ್ಲ ಅಂದರೆ ಆ ಭೂತಗಳೆಲ್ಲ ಬರ್ತಾರೆ ಅಂದ್ಬಿಟ್ಟು ಇನ್ನು ಕೆಲವರು ಇವರೆಲ್ಲ ಈ bhootaradane ಮಾಡೋರೆಲ್ಲ ಅಲ್ಲಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಂದುಬಿಟ್ಟು ಮೀಟಿಂಗ್ ಥರ ನಡೆಯುತ್ತೆ.
ಹೌದಾ? ಓಕೆ, ಇದು ಹೊಸ ವಿಚಾರ.
ಬಟ್ ಈ ಮೀಟಿಂಗ್ ಥರ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ನಡೆದ್ಬಿಟ್ಟು ಬಟ್ ಎಷ್ಟು ಮಟ್ಟಿಗೆ ಹಿಂದೆ ಏನಾಗ್ತಿದೆ ಅಂದರೆ ಮಂಜುನಾಥ ಹೆಗ್ಡೆ ಅವರು ಇದ್ದಾಗ ಅವರು ಯಾರ್ಯಾರಿಗೋ ಏನಾದರೂ ತೊಂದರೆಗಳಿದ್ದಾಗ ಕೇಳ್ತಿದ್ರು ಭೂತನ
ಹ್ಞೂ ಹ್ಞೂ. ಡೈರೆಕ್ಟಾಗಿ.
ಡೈರೆಕ್ಟಾಗಿ. ಅದನ್ನು ಭೂತ ಅದಕ್ಕೆ ಉತ್ತರ ಹೇಳ್ತಾಯಿದ್ರು.
ಹಾಂ ಹಾಂ ಹಾಂ
ಅದಕ್ಕೆ ಅದು ಕೆಲವು ಇದಾಗ್ತಾಯಿತ್ತು, ನಡೀತಾಯಿತ್ತು
ಹಾಂ ಹಾಂ ಹಾಂ. ನಡೀತಾ ಇತ್ತು. ಹ್ಞೂ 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 ಹ್ಞೂ.
ಹಾಗೆ. ಯಾಕೆಂದರೆ ಇವಾಗ
ತುಂಬ ವಿಚಾರ ಆಯಿತು. ಹ್ಞೂ.
ಅಷ್ಟು ಯಾಕೆ ಇವರು ಎಲ್ಲಿ ಅಂದರೆ ಸೋದೆ ಇದೆಯಲ್ಲ, ಸೋದೆ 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 ಸಿರ್ಸಿ ಹತ್ರ.
ಸೋದೆ.
ಸೋದೆ ಅನ್ನೋದು ಈ ಸಿರ್ಸಿ ಇದೆಯಲ್ಲ, ಸಿರ್ಸಿಯಿಂದ ಅಲ್ಲಿ ಒಳಗಡೆ ಹೋಗಬೇಕು ಅದಕ್ಕೆ ಸೋದೆ ಅಂತ.
ಹಾಂ, ಸೋದೆ. ಹ್ಞೂ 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 ಹ್ಞೂ.
ಸೋದೆ ವಾದಿರಾಜ ಮಠ ಇದೆ ಅಲ್ಲಿ, ಅದು ಉಡುಪಿ ಮಠಕ್ಕೆ ಸೇರಿದ್ದದು. ಅಷ್ಟು ಮಠಗಳಲ್ಲಿ ಒಂದು.
ಹಾಂ ಹಾಂ. ಒಂದು. ಹಾಂ ಹಾಂ.
ಅಲ್ಲಿ ಸೋದೆ ವಾದಿರಾಜರಿದ್ದರು.
ಹ್ಞೂ
ಅವರು ತುಂಬ ಪೌರು ಅಂದರೆ ಅವರು ಇದು ದೈವಾಂಶ ಸಂಭೂತರವರು.
ಹ್ಞೂ ಹ್ಞೂ. ವಾದರಾಜರು.
ಬಟ್ ಎಲ್ಲ ಸ್ವಾಮಿಗಳು ದೈವಾಂಶ ಸಂಭೂತರು ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ.
ಅವರು ವಾದಿರಾಜರು ಭಾಳ ಇದು, ಅವರು ದೈವಾಂಶ ಸಂಭೂತರು.
ಹ್ಞೂ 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 ಹ್ಞೂ
ಅವರು ನೈವೇದ್ಯ ಮಾಡಿದರೆ ಹಯಗ್ರೀವ ಅಂದರೆ ಲಕ್ಷ್ಮೀ ಹಯಗ್ರೀವ ಅಂದರೆ ಮಹಾವಿಷ್ಣುವಿನ ಒಂದು ಅವತಾರ.
ಹ್ಞೂ ಹ್ಞೂ. ಹಯಗ್ರೀವರು.
ಅಂದರೆ ಹಯಗ್ರೀವ, ಹಯ ಅಂದರೆ ಇದು ಕುದುರೆ, ದೇವರು ಕುದುರೆ ರೂಪ ತೊಗೊಂಡಿರ್ತಾರೆ.
ಕುದುರೆ. ಹಾಂ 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 ಹಾಂ.
ಲಕ್ಷ್ಮೀ ಹಯಗ್ರೀವ ಅಂದರೆ ಸರಸ್ವತಿ ಗುರು,
ಹ್ಞೂ ಹ್ಞೂ ಹ್ಞೂ.
ಸರಸ್ವತಿ ಗುರು ಅವರು.
ಓಕೆ.
ನೋಡ್ಕೊಳ್ಳಿ, ಸರಸ್ವತಿ ಗುರು ಅಂದರೆ ನೋಡ್ಕೊಳ್ಳಿ ಹೇಗೆ.
ಎಷ್ಟು ಮತ್ತು?
ಮಹಾವಿಷ್ಣು ಒಂದು ಅವತಾರ ಅದು.
ಹ್ಞೂ
ಮಹಾವಿಷ್ಣುವಿನಲ್ಲಿ ದಶಾವತಾರ ಇದೆಯಲ್ಲ, ಹಾಗೆ ಒಂದು ಒಟ್ಟು 26 ಅವತಾರ ಇದೆ.
ಹ್ಞೂ
ಆ 26 ಅವತಾರದಲ್ಲಿ ಇನ್ನು ಮಿಕ್ಕಿದ ಉಪ ಅವತಾರಗಳು,
ಹ್ಞೂ ಹ್ಞೂ. ಮತ್ತೆ ಎಕ್ಸ್ಟ್ರಾ ಬಂದಿರೋ ಚಿಕ್ಕ ಚಿಕ್ಕ ಥರ.
ಚಿಕ್ಕ ಚಿಕ್ಕ ಅವತಾರಗಳು ಅದೆಲ್ಲ ಆಗುತ್ತೆ ಸ್ವಲ್ಪ ಸ್ವಲ್ಪ ಇದಕ್ಕೆ. ಈಗ ದತ್ತಾತ್ರೇಯರು ಅವರೊಂದು ಅವತಾರ, ಅವರು ಯಾವಾಗಲೂ ಇರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಪರಶುರಾಮ ಅವರೊಂದು ಅವತಾರ, ಹೀಗೆ. ಹಂಸ ಹಂಸ ಇದೆಯಲ್ಲ ಅದೊಂದು ಅವತಾರ, ಹಂಸ ಅವತಾರ.
ಹ್ಞೂ ಹ್ಞೂ. ನೀವೆಲ್ಲ ಹಾಕಿದ್ದೀರಾ. ಓಕೆ. ಹ್ಞೂ
ಹೀಗೆ ಇದು ಏನಂದರೆ ಅಲ್ಲಿ ಹಯಗ್ರೀವ, ಅದು ಅಲ್ಲಿ ಇವರು ವಾದಿರಾಜರು ಅವರು ನೈವೇದ್ಯ ಮಾಡೋದಕ್ಕೆ ಒಂದು ಭಕ್ಷ್ಯಭೋಜ ಸಿಹಿ ಪದಾರ್ಥ ಇದೆ ಅದು.
ಹ್ಞೂ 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 ಹ್ಞೂ
ಈ ಕಡಲೆ ಬೇಳೆ ಚೆನ್ನಾಗಿ ಬೇಯಿಸಿರೋದು, ಅದಕ್ಕೆ ಚೆನ್ನಾಗಿ ತುಪ್ಪ ಹಾಕಿ ಬೆಲ್ಲದಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ ತುಪ್ಪ ಇದ್ರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು ಅದನ್ನ.
ಹ್ಞೂ
ಅದು ದೇವ್ರಿಗೆ ಅರ್ಪಿಸೋದಕ್ಕೆ ಅಂದ್ಬಿಟ್ಟು ಅದು.
ನೈವೇದ್ಯಕ್ಕೋಸ್ಕರ.
ಅದನ್ನ ಸರಸ್ವತಿ ಪೂಜೆ ನವರಾತ್ರಿಲಿ ಬರುತ್ತಲ್ಲ, ಆವಾಗ ಅದನ್ನು ನೈವೇದ್ಯ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಅವರು
ಹ್ಞೂ
ಇದರಲ್ಲಿ ಇಟ್ಕೊಂಡು, ತಟ್ಟೆಯಲ್ಲಿ ಇಟ್ಕೊಂಡು, ತಲೆ ಮೇಲೆ ಇಟ್ಕೊಂಡ್ರೆ ಹಯಗ್ರೀವ ಬಂದುಬಿಟ್ಟು ಅದನ್ನು ತಿಂದ್ಬಿಟ್ಟು ಹೋಗ್ತಿದ್ರು ಅಲ್ಲಿ ಅಂಥವ್ರು.
ಹ್ಞೂ ಚಮತ್ಕಾರ ಇವೆಲ್ಲ ತುಂಬ ಪವಾಡ ವಿಚಾರ.
ಅಂತ ಅವರು ಇವರು ವಾದಿರಾಜರು ಅಂಥವ್ರವರು.
ಅಂದರೆ ಅವ್ರಿಗೆ ಆ ಶಕ್ತಿ ಇತ್ತು.
ಆ ವಾದಿರಾಜರು ಆವಾಗ ಇಲ್ಲಿ ಧರ್ಮಸ್ಥಳದಲ್ಲಿ ಆವಾಗ ಅಲ್ಲಿ ಸಾಲಿಗ್ರಾಮ ಇಟ್ಟರು.
ಹ್ಞೂ ಹ್ಞೂ
ಅಲ್ಲಿ ಶಿವಲಿಂಗ ಇದೆ, ಆ ಶಿವಲಿಂಗದ ಮೇಲೆ ಸಾಲಿಗ್ರಾಮ ಇದೆ.
ಸಾಲಿಗ್ರಾಮ ಮೇಯ್ನ್ ಪೂಜೆ ಮಾಡೋ ಶಿವಲಿಂಗ ಮಂಜುನಾಥ ಅಂತೇಳಿ ನಾವು ಈಗ ಪೂಜೆ ಮಾಡ್ತೀವಲ್ಲ ಆ ಲಿಂಗ.
ಆ ಮಂಜುನಾಥ ಇರ್ತ ಅದ್ರ ಮೇಲೆ ಒಂದು ಸಾಲಿಗ್ರಾಮ ಇದೆ. ಸಾಲಿಗ್ರಾಮ ಯಾವುದಂದರೆ ಮಹಾವಿಷ್ಣುವುದು.
ಸೊ ಮಹಾವಿಷ್ಣು ಒಂದೇ.
ಉಕ್ಕರ್ಪರ ವಾದಿರಾಜಂದೇ ಇರ್ಬೋದು, ಅಥವಾ ಹಯಗ್ರೀವನ ಇದು ಸಾಲಿಗ್ರಾಮ ಇರ್ಬೋದು.
ಹ್ಞೂ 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 ಹ್ಞೂ
ಸಾಲಿಗ್ರಾಮಗಳು ಬೇರೆ ಬೇರೆ ಇದೆ ಅದು. ಇವಾಗ ಇದು ಮಹಾವಿಷ್ಣು ಸಾಲಿಗ್ರಾಮ ಇದೆ, ಶಿವನ ಸಾಲಿಗ್ರಾಮ ಇದೆ, ಆಮೇಲೆ ಬ್ರಹ್ಮನ ಸಾಲಿಗ್ರಾಮ ಇದೆ, ಬೇರೆ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಅದರಲ್ಲಿ ಬೇರೆ ಬೇರೆ ಬರ್ತವೆ. ಹಾಂ ಹಾಂ
ಆ ಸಾಲಿಗ್ರಾಮ ಅನ್ನೋದು ನೇಪಾಳದಲ್ಲಿ ಗಂಡಕಿ ನದಿ ಇದೆ, ಅದರಲ್ಲಿ ಸಿಕ್ಕತ್ತೆ ನೀರಿನಲ್ಲಿ.
ಗಂಡಕಿ ಹಾಂ ಕಲ್ಲು.
ಅದು ಯಾಕೆ ಅಂದರೆ ಅದು ಸಾಲಿಗ್ರಾಮ ಅಂದರೆ ದುಂಡಾಗಿರುತ್ತೆ, ಕೆಲವು ಸರಿ ಅಥವಾ ಬೇರೆ ಚಪ್ಪಟೆನೂ ಇರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ತುಳಸಿ ಮಹಾವಿಷ್ಣುಗೆ ಶಾಪ ಕೊಟ್ಟಿದ್ದಕ್ಕೆ ಮಹಾವಿಷ್ಣು ನೀನು ಕಲ್ಲಾಗು ಅಂತ ಹೇಳ್ತೀವಿ.
ಹ್ಞೂ ಹಾಂ
ಯಾಕೆಂದರೆ ಅವ್ರು ಯಾವುದೋ ಒಂದು ವ್ರತ ಮಾಡ್ತಾಯಿದ್ಲು ತುಳಸಿ, ಅದನ್ನು ಕೆಡಿಸ್ಬಿಡ್ತಾರೆ ಮಹಾವಿಷ್ಣು.
ಓಕೆ. ಹ್ಞೂ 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 ಹಾಂ ಓಕೆ ಓಕೆ ಹಾಂ
ಕೆಡಿಸ್ಬಿಡೋದ್ರಿಂದ ಅವಾಗ ನಿನಗೆ ನೀ ಹೀಗಾಗು ಅಂದ್ಬಿಟ್ಟು ಕಲ್ಲು ಹಾಕಿದಾಗ ಅವಾಗ ಹೋಗಿ ಕಲ್ಲಾಗಿ ಅಲ್ಲಿ ಬಿಡ್ತಾರೆ.
ಶಾಪ ಕೊಟ್ಟಿದ್ದು ಅಂದರೆ ಇದ್ರ ಪುರಾಣ ಈ ಥರ ಇತಿಹಾಸ ಬರುತ್ತೆ.
ಇಬ್ಬರು ಅವಾಗ ಈಶ್ವರನು ಮಹಾವಿಷ್ಣುನು ಇಬ್ಬರೂ ಕಲ್ಲು ರೂಪದಲ್ಲಿ ಇರ್ತಾರೆ.
ಹಾಂ
ಹಾಂ, ಅವರು ಶಿವ ಲಿಂಗ ರೂಪದಲ್ಲಿ ಈಶ್ವರ ಇರ್ತಾರೆ, ಇವರು ಈ ಸಾಲಿಗ್ರಾಮದ ಅದು ಎರಡು ಕಲ್ಲು,
ಸಾಲಿಗ್ರಾಮ ಇದರಲ್ಲಿ ಕಲ್ಲಲ್ಲಿ. ಹ್ಞೂ ಎರಡು ಕಲ್ಲೇ, ಹೌದು. ಹ್ಞೂ ಹ್ಞೂ ಹಂಗಾಗಿ ಸಾಲಿಗ್ರಾಮದಲ್ಲಿ ಶಿವಂದು ಸಪ್ರೇಟ್ ಆದರೆ ಕಲರ್ ಮಾತ್ರ ಎಲ್ಲ ಒಂದೇ ಕಲರೇ, ಕಪ್ಪು ಕಲರ್ ಇರುತ್ತೆ.
ಒಂದೇ ಕಲರು.
ಹಾಂ, ಒಳ್ಳೆ ವಿಚಾರ ಇದು.
ಇಬ್ಬರಿಗೂ ಅದು ಬಂತದ್ದು.
ಹ್ಞೂ ಹ್ಞೂ
ಅವ್ರಿಗೆ ಈಶ್ವರನಿಗೆ ಬಂದಿದ್ದು ಶಿವ ಇದು ಶಾಪ, ಭೃಗು ಮಹರ್ಷಿಗಳದು.
ಹ್ಞೂ ಹ್ಞೂ
ಅವ್ರು ಬಂದು ನೋಡಿದಾಗ ಅವರು ನೋಡಲಿಲ್ಲ ಅಂದ್ಬಿಟ್ಟು ಶಾಪ ಕೊಟ್ಬಿಟ್ರು.
ಅದು ಒಂದು ಸ್ವಲ್ಪ ಸ್ಟೋರಿ ಹೇಳ್ಬಿಡಿ ಗುರು.
ಹೇಳಿದ್ದೀನಿ ಅದರಲ್ಲಿ, ನಾವು ಮಾಡಿದ್ದೀವಲ್ಲ ಅದರಲ್ಲಿ ಹೇಳಿದ್ದೀನಿ, ಅದನ್ನು ನಾನು ಹೇಳಿದ್ದೀನಿ.
ಹೇಳಿ ಮೊದಲು ಹೇಳಿದ್ದೀರಾ? ಹಾಂ, ಓಕೆ ಓಕೆ.
ಆ ಮರ್ಯಾದೆ ಕೊಡಲಿಲ್ಲ ಅಂದ್ಬಿಟ್ಟು ಬಂದಾಗ ಅದು ನೀವು ಆ ಇದರಲ್ಲಿದೆ, ಅದು ಪೂರ್ತಿ ಇದೆ, ನಾನು ಡೀಟೇಲ್ ಹೇಳಿದ್ದೀನಿ ಅದನ್ನು.
ಹ್ಞೂ ಹ್ಞೂ ಎಪಿಸೋಡಲ್ಲಿ. ಹ್ಞೂ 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 ಹ್ಞೂ
ಹಾಗೆ ಈ bhootaradane ಇದು ಈಗ ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅಲ್ಲಿ.
ಹ್ಞೂ ಅಂದರೆ ಎಲ್ಲ ಈಗ ಮಾಡ್ರನ್ ಸ್ಟೈಲ್ ಬಂತು, ಹಂಗಾಗಿ.
ಮಾಡ್ರನ್ ಇದು ಅಂತಲ್ಲ ಅದು, ಯಾಕೆಂದರೆ ಕೆಲವೆಲ್ಲ ಅಷ್ಟು ಪ್ರಚಲಿತವಾಗಿಲ್ಲ ಇವಾಗ.
ಹಾಂ,
ಬಟ್ ಕೆಲವು ಕಡೆ ತುಂಬಾ ಅವರು ಅದು ಮಾಡದೆ ಹೋದರೆ ತೊಂದರೆ ಆಗುತ್ತೆ ಅಂತ ಅಂದ್ಕೊಳ್ತಾರೆ ಅಲ್ಲಿ.
ಪದ್ಧತಿಯಲ್ಲಿ. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಪದ್ಧತಿ, ಇದು ತುಂಬ ಹಳೆ ಪದ್ಧತಿ ಅದು.
ಅದಕ್ಕೆ ಪೂಜೆ ಮಾಡಿಸೋದಕ್ಕೆ ಬ್ರಾಹ್ಮಣರು ಹೋಗಬೇಕು.
ಹ್ಞೂ.
ಒಂದು ಪೂಜೆಗೆ ಒಂದು ಪೂಜೆ ಇದೆ, ಅದಕ್ಕೆ ಬ್ರಾಹ್ಮಣರು ಅದು ಅಲ್ಲಿ ಬಲಿ ಕೊಡೋ ಹಾಗಿಲ್ಲ.
ಓಕೆ. ಹಾಂ ಹಾಂ.
ಅಲ್ಲಿ
ಬಲಿ ಇಲ್ಲ. ಮತ್ತೆ ಮತ್ತೆ ನೈವೇದ್ಯ ಯಾವ ಥರ ಗುರುಗಳು?
ನೈವೇದ್ಯ ಇವರೇ ಅವರು ಏನು ಹೇಳ್ತಾರೆ ಪುರೋಹಿತರು ಅದನ್ನೇ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಅವರು ಬೇರೆ ಬಲಿ ಕೊಡ್ತಾರೆ, ಅವರು ಪ್ರಾಣಿ ಬಲಿ ಇದೆ.
ಹ್ಞೂ ಹ್ಞೂ ಹ್ಞೂ. ಅದಾದಮೇಲೆ ಹ್ಞೂ ಹ್ಞೂ ಹ್ಞೂ
ಕೆಲವು ಭೂತಕ್ಕೆ ಅದನ್ನು ಕೊಡ್ತಾರೆ. ಅದನ್ನು ಅದು ಮಾಮೂಲು. ಅಲ್ಲಿ ಈಗ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಎಸ್ಟೇಟು ತೋಟಗಳೆಲ್ಲ ಇದೆ, ಅಲ್ಲೆಲ್ಲ ಆ ಭೂತ ಇದು ನೋಡ್ಕೊಳ್ತೆ ಅಂತ ಅವರು ಹೇಳ್ತಾರೆ
ಹ್ಞೂ. ಅಂದರೆ ಅವರು ತೋಟ ಏನೈತೆ ಅದನ್ನು ನೋಡ್ಕೊಳ್ಳುತ್ತೆ, ಕಾವಲು ಕಾಯುತ್ತೆ.
ಎಲ್ಲ ಅದನ್ನೆಲ್ಲ. ಹೌದು ಹೌದು.
ಹಾಂ, ಅದೇ ಕೊರಗಜ್ಜದ್ದು ಅದೇ ಥರ ಬರುತ್ತೆ.
ಕೊರಗಜ್ಜ ಒನ್ ಆಫ್ the ಇದು ಈಶ್ವರನ ಗಣಗಳದು ಕೊರಗಜ್ಜ
ಹಾಂ ಹಾಂ ಹಾಂ. ಹಂಗಾಗಿ ಇವತ್ತಿಗೂ ಅದು ಪದ್ಧತಿ ಚಾಲ್ತಿಯಲ್ಲಿದೆ ಅಲ್ಲಿ.
ಇದೆ. ಕೊರಗಜ್ಜ ಇದು ಅಂದರೆ ಒಂದು
ಹ್ಞೂ ಹ್ಞೂ.
ಗಣಕ್ಕೆ ಆ ಶಕ್ತಿ ಇದೆ ಅದು.
ಕಾಪಾಡುತ್ತೆ.
ಯಾಕೆಂದರೆ ಅದು ಒಳ್ಳೇದಂತಾನೆ ಮಾಡೋದು.
ಹಾಂ, ಹೌದು.
ಹಾಗೇ ಈ bhootaradane ಕೂಡ ಹಾಗೇನೆ.
ಹ್ಞೂ. ಬಟ್ ಈ ಸಿನಿಮಾ ಬಂದ ಮೇಲೆ ತುಂಬ ಜನಕ್ಕೆ ಅದೊಂದು ರೀತಿ ಪರಿಚಯ ಗೊತ್ತಿಲ್ಲ, ಈಗ ಪ್ರಚಲಿತಕ್ಕೆ ಜಾಸ್ತಿ ಬಂತು.
ಅದು ಭಾಳ ಜನ ಗೊತ್ತಿಲ್ಲ ನೋಡಿ, ಅದು ಈಗ ಬಂತು ನೋಡಿ, ಅದಕ್ಕೋಸ್ಕರ ಅದು ಸ್ವಲ್ಪ ಆಶ್ಚರ್ಯ, ಸ್ವಲ್ಪ ದಿವಸ ಆಶ್ಚರ್ಯ, ಸ್ವಲ್ಪ ದಿವಸ ಆಮೇಲೆ ಇದಾಗ್ಬಿಡುತ್ತೆ
ತುಂಬ ಇಷ್ಟಪಟ್ಟವ್ರೆ ಎಲ್ಲರೂ, ನಾರ್ಮಲ್ ಆಗಿಬಿಡುತ್ತೆ.
ಆ ಥರ.
ಪರವಾಗಿಲ್ಲ, ಅದು ಸಿನಿಮಾ ಬಂದಿದ್ದರಿಂದ ನಮಗೆ ಒಂದಷ್ಟು ಕಲ್ಚರು, ನಮ್ಮಲ್ಲಿದ್ದ ಹಳೆ ಕಲ್ಚರು ಅದು ಈಚೆ ಕಾಣಿಸ್ತು.
ಹೌದು
ಅದನ್ನು ಮತ್ತು ಕಂಪ್ಲೀಟಾಗಿ ಒಂದು ಪಕ್ಕಾ ಇದರಲ್ಲಿ ಸಿನಿಮಾಗೋಸ್ಕರ ಜಾಸ್ತಿ ಅವರು ವೈಭವೀಕರಣ ಇಟ್ಕೊಳ್ದಿರ ಹಳೆಯ ದೇಸಿ ಸ್ಟೈಲ್ ಏನೈತೆ, ಹಳೆಯ ಲೋಕಲಿಟಿ ಅದನ್ನೇ ಬಳಸಿದ್ದಾರೆ. ಅವ್ರು ಹಾಕೋ ವೇಷಭೂಷಣಗಳು ಅವೆಲ್ಲ ಕೂಡ ಈಗಿಂದು ಜನ್ರೇಷನ್ದೇನೂ ಅಲ್ಲಿ ಕಾಣಿಸಲ್ಲ, ಕಂಪ್ಲೀಟ್ ಹಳೆ ಸ್ಟೈಲಲ್ಲೇ ಅವರು ಇಟ್ಕೊಂಡು ಮಾಡಿದ್ದಾರೆ.
ಹೌದು ಹೌದು
ತುಂಬ ಒಳ್ಳೆಯದು. ಆಲ್ರೆಡಿ ಸಕ್ಸಸ್ ಆಗಿದೆ ಸಿನಿಮಾ, ಮತ್ತಷ್ಟು ಸಕ್ಸಸ್ ಆಗಲಿ.
ಹೌದು. ಶಿವರಾಮ್ ಕಾರಂತರು ಅದ್ರ ಮೇಲೆಲ್ಲ ಚೆನ್ನಾಗಿ ಬರೆದಿದ್ದಾರೆ ಬೇಕಾದಷ್ಟು.
ಹಾಂ,
ಕಾರಂತರು ಇದ್ದರು, ಶಿವರಾಮ್ ಕಾರಂತರು, ಹಾಂ, ಸಾಹಿತಿಗಳು, ಅವ್ರು ಬೇಕಾದಷ್ಟು ಬರೆದಿದ್ದಾರೆ.
bhootaradane ಬಗ್ಗೆ ಶಿವರಾಮ್ ಕಾರಂತರು. ಹ್ಞೂ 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 ಹ್ಞೂ.
ಯಾಕೆಂದರೆ ಅವ್ರ ಮನೆ ಭಾಷೆ ತುಳುನೇ, ಅವ್ರು ಬ್ರಾಹ್ಮಣರವರು, ಅಥವಾ ಅಲ್ಲಿ ಬ್ರಾಹ್ಮಣರು ತುಳು ಮಾತಾಡ್ತಾರೆ.
ತುಳು. ಹಾಂ, ಓಕೆ. ಬಟ್ ಕನ್ನಡದಲ್ಲೇ ಲಿಪಿ ಇರುತ್ತೆ, ತುಳು ಲಿಪಿ ಇಲ್ಲ ಅಲ್ವಾ?
ಲಿಪಿ ಕನಕ ಇಲ್ಲ ಇಲ್ಲ ಇಲ್ಲ, ಕನ್ನಡದ ಲಿಪಿ.
ಕನ್ನಡದಲ್ಲೇ ಬರೆದಿರ್ತಾರೆ. ಹಾಂ.
ಹಾಗೆ ಆ ಥರ ಅವರು ಇದು ಈ bhootaradane ಅಲ್ಲಿ ಹಾಗೆ ಪ್ರಚಲಿತ ಇದೆ, ಈಗಲೂ ಇದೆ.
ಹ್ಞೂ ಹ್ಞೂ. ದಕ್ಷಿಣ ಕನ್ನಡಕ್ಕೆ ಹಾಂ ಬೇರೆ ಬೇರೆ ದೈವಾಂಶ.
ಪ್ರತಿಯೊಂದು ಮನೆಗೂ ಒಂದೊಂದು ಭೂತ ಇರ್ತದೆ, ಒಂದೊಂದು ತೋಟಕ್ಕೂ ಬೇರೆ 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 ಆ ಭೂತಗಳು ಬೇರೆ ಬೇರೆ ಹೆಸರಿದೆ, ಅದಕ್ಕೆಲ್ಲ ಬೇರೆ ಬೇರೆ ಹೆಸರಿದೆ.
ಹ್ಞೂ ಹ್ಞೂ. ಒಂದೊಂದಕ್ಕೂ ಒಂದೊಂದು ಹೆಸರು.
ಹೌದು.
ಹ್ಞೂ. ಬಟ್ ಒಂದೊಂದರದ್ದು ಒಂದೊಂದು ರೀತಿ ಪವಾಡ, ಒಂದೊಂದಕ್ಕೂ ಒಂದೊಂದು ರೀತಿಯಲ್ಲಿ ಪೂಜೆ.
ನನ್ನ ಪೇಷಂಟ್ಗಳೇ ಎಷ್ಟೋ ಜನ ಇದ್ರಲ್ಲ, ಅವರೆಲ್ಲ ಅವ್ರು ಹೇಳ್ತಿದ್ರು, ಓ ಇದು ಭೂತ, ಇದಕ್ಕೆ ನಾವು ಇದಕ್ಕೆ ಹೋಗಬೇಕು ಡಾಕ್ಟ್ರೇ, ಈ ಇನ್ನು ಪ್ರತಿ ವರ್ಷ ಅದು ಮಾಡಬೇಕದು ಅಂತ.
ಹ್ಞೂ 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 ಹ್ಞೂ.
ಅದು ಕಟ್ಟುನಿಟ್ಟಾಗಿ ಹೋಗ್ತಾರೆ ಅದು.
ಆ ಕುಟುಂಬಗಳು ಅದನ್ನು ಫಾಲೋ ಮಾಡ್ಕೊತ ಬಂದವ್ರೆ.
ಹೌದೌದು, ಅದನ್ನು ನಡೆಸ್ಕೊಂಡು ಅವರು ಮಾಡಿಕೊಂಡು ಒಂದು ಪದ್ಧತಿ ಬಂದ್ಬಿಟ್ಟಿದೆ ಅವರಿಗೆ.
ಹಾಂ, ಅದು ಬರೀ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ, ಇದು ಕಡೆ ಬಂದಿಲ್ಲ.
ಅದಾಗಿ ಕನ್ನಡ ಅಲ್ಲೇ ಇಲ್ಲ, ಕೇರಳದಲ್ಲಿ ಸ್ವಲ್ಪ ಇದೆ ಅದು.
ಹಾಂ ಕಾಸರಗೋಡು, ಕೇರಳ ಆ ಕಡೆ.
ಕೇರಳದಲ್ಲಿ ಕೆಲವು ಕಡೆ ಇದೆ.
ಹಾಂ.
ಆದರೆ ದಕ್ಷಿಣ ಕನ್ನಡ ಜಾಸ್ತಿ, ಉತ್ತರ ಕನ್ನಡದಲ್ಲಿಲ್ಲ,
ಹ್ಞೂ. ಇಲ್ಲ, ಅಲ್ಲಿ ಕಂಪ್ಲೀಟ್ ಚೇಂಜು.
ಅಲ್ಲಿಲ್ಲ
ಹೌದು.
ಆ ಥರ.
ತುಂಬ ಅದು ವಿಚಾರ ಚೆನ್ನಾಗಿದೆ.
ಅದು ಇನ್ನು ಯಾರಿಗೂ ಗೊತ್ತಿಲ್ಲ ನೋಡಿ, ಅದಕ್ಕೇ ಅವರು ಇದು ಮಾಡಿದ್ದಾರೆ ಅದು ಹೊಸದಾಗಿ.
ಹೌದು, ಹೊಸ ಥರ ಕಾಣಿಸುತ್ತೆ. ಹ್ಞೂ. ಮತ್ತು ಸರ್, ಈಗ ನಮಗೆ ದೀಪಾವಳಿ ಶುರು ಆಯಿತು, ಇನ್ನು ಮುಂದೆ ದೀಪಾವಳಿ ಬರುತ್ತೆ.
ಹಾಂ ಹಾಂ
ಲಾಸ್ಟ್ ಟೈಮ್ ನಾವು ದಸರಾಕ್ಕೆ ಸಂಬಂಧಪಟ್ಟಂಗೆ ಸುಮಾರು ವಿಚಾರ ನೀವು ದಸರಾ ಮುಗಿದ ಮೇಲೆ ತಿಳಿಸಿದ್ರಿ.
ಹಾಂ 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 ಹಾಂ.
ಈಗ ದೀಪಾವಳಿನ ಬಂತು, ಹಂಗಾಗಿ ದೀಪಾವಳಿನಲ್ಲಿ ಯಾವ ಯಾವ ರೀತಿ ಪೂಜೆಗಳು ಮತ್ತು ಅದು ಏನಕ್ಕೆ ಯಾವ ಥರ ನಾವು ಮಾಡ್ಕೋಬೇಕು, ದೀಪಾವಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ದೀಪಾವಳಿಗೆ ಆಮೇಲೆ ಇದು ಬಲಿಪಾಡ್ಯಮಿ, ಆಮೇಲೆ ತಿರುಪತಿ ಇದ್ರ ಜಾಗದ್ದು ಅಂತ ಅದು
ಹ್ಞೂ. ಬಲಿಪಾಡ್ಯಮಿ, ಬಲಿಪಾಡ್ಯಮಿ. ಹ್ಞೂ. ಹಾಂ, ತಿರುಪತಿದೊಂದು, ಅದೊಂದು ಎರಡು ಜಾಗ ನೀವು ಹೇಳಿದ್ರಿ.
ಅದು.